ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಕರ್ನಾಟಕ ರಾಜ್ಯ ಸರ್ಕಾರದ ಪ್ರಮುಖ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಯೋಜನೆ ಶಕ್ತಿ ಯೋಜನೆ ಬಗ್ಗೆ, ಅಂದರೆ ಫ್ರೀಯಾಗಿ ಬಸ್ಸಲ್ಲಿ ತಿರುಗಾಡುವಂತಹ ಯೋಜನೆಯ ಬಗ್ಗೆ ನಾನು ಕೆಲವೊಂದು ಇಂಪಾರ್ಟೆಂಟ್ ಅಪ್ಡೇಟ್ಗಳನ್ನು ತಿಳಿಸ್ತಾ ಇದ್ದೀನಿ. ಯಾವ ಕಾರಣಕ್ಕಾಗಿ ಈ ಶಕ್ತಿ ಯೋಜನೆಯು ಬಂದ್ ಆಗ್ತಾ ಇದೆ ಎನ್ನುವಂಥ ಮಾಹಿತಿಯನ್ನು ಹಾಗೂ ಎಷ್ಟು ದಿನಗಳವರೆಗೆ ಈ ಶಕ್ತಿ ಯೋಜನೆ ಬಂದ್ ಆಗುತ್ತೆ ಎನ್ನುವಂಥ ಮಾಹಿತಿಯನ್ನು ಪಿನ್ ಟು ಪಿನ್ ಇನ್ಫಾರ್ಮೇಷನ್ಸ್ಗಳನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅದಕ್ಕಾಗಿ ಸ್ನೇಹಿತರೆ, ನನ್ನ ಈ Techie Kannada ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ ಸ್ನೇಹಿತರೆ. ಯಾಕಂದರೆ ಈ ತರಹದ ಇಂಪಾರ್ಟೆಂಟ್ ಅಪ್ಡೇಟ್ಗಳನ್ನು ನಾನು ನನ್ನ ಈ ಚಾನಲ್ನಲ್ಲಿ ಶೇರ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಈ ಫ್ರೀ ಬಸ್ ಯೋಜನೆಯು ಮಹಿಳೆಯರಿಗೆ ಹಾಗೂ ವಿದ್ಯಾರ್ಥಿನಿಯರಿಗೆ ಬಹಳಷ್ಟು ಉಪಯೋಗಕಾರಿಯಾಗಿರುವಂಥದ್ದು ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರಣೆ ಆಗಿದೆ. ಇವು ಈ ತಿಂಗಳ ರಾತ್ರಿ ಮೂವತ್ತನೇ ತಾರೀಕಿನಿಂದ ಬಸ್ ಸಂಚಾರ ಬಂದ್ ಮಾಡ್ತೀವಿ ಎನ್ನುವಂಥ ಮಾಹಿತಿಯನ್ನು ಸಾರಿಗೆ ಸಂಸ್ಥೆಯ ನೌಕರರು ತಿಳಿಸುತ್ತಾರೆ ಸ್ನೇಹಿತರೆ. ಯಾವ ಕಾರಣಕ್ಕಾಗಿ ಸಾರಿಗೆ ಸಂಸ್ಥೆಯ ನೌಕರರು ಬಸ್ಸನ್ನು ಬಂದ್ ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ನೋಡ್ಕೊಂಡು ಹೋದರೆ, ಕಳೆದ ಒಂದು ವರ್ಷದಿಂದ ಈ ಸಾರಿಗೆ ಸಂಸ್ಥೆಯ ನೌಕರರು ರಾಜ್ಯ ಸರ್ಕಾರಕ್ಕೆ ಕೆಲವೊಂದು ಬೇಡಿಕೆಗಳನ್ನು ನೀಡ್ತಾನೆ ಬಂದಿದೆ. ಆದರೆ ಈ ಬೇಡಿಕೆಗಳಿಗೆ ರಾಜ್ಯ ಸರ್ಕಾರವು ಯಾವುದೇ ಗಮನವನ್ನು ಹರಿಸದೇ ಇರುವುದರಿಂದ ಆದಷ್ಟು ಎಲ್ಲ ಸಾರಿಗೆ ಸಂಸ್ಥೆಗಳು ಅಂದರೆ K S R T C, B M T C ಹಾಗೆ N W K R T C ಹಾಗೆ K K R T C ಈ ತರಹದ ಎಲ್ಲ ಸಂಸ್ಥೆಗಳು ಸ್ಟ್ರೈಕನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಕಳೆದ ಒಂದು ವರ್ಷದಿಂದ ಇವರ ಸಮಸ್ಯೆಗಳನ್ನು ರಾಜ್ಯ ಸರ್ಕಾರಕ್ಕೆ ತಿಳಿಸ್ತಾ ಬಂದಿದ್ದಾರೆ, ಆದರೆ ಯಾವುದೇ ಉಪಯೋಗ ಆಗಿಲ್ಲ ಅನ್ನುವಂಥದ್ದು ಇವರ ಮಾಹಿತಿ. ಹಾಗೆ ಕಳೆದ ಒಂದು ವರ್ಷದಿಂದ ರಾಮಲಿಂಗಾರೆಡ್ಡಿ ಸಾರಿಗೆ ಸಚಿವರಿಗೂ ಕೂಡ ಈ ವಿಚಾರದ ಬಗ್ಗೆ ತಿಳಿಸಿದ್ದೀವಿ. ಹಾಗೆ ಒಂಬತ್ತನೇ ತಾರೀಕು ಅಧಿವೇಶನದಲ್ಲಿ ದಿನೇಶ್ ಗುಂಡೂರಾವ್ ಇವರಿಗೂ ಕೂಡ ನೋಟಿಸ್ನ ಮುಖಾಂತರ ಕೂಡ ನಾವು ತಿಳಿಸಿದ್ದೀವಿ, ಆದರೆ ಯಾವುದೇ ಉಪಯೋಗ ಆಗಿಲ್ಲ ಅನ್ನುವಂಥದ್ದು ಸಾರಿಗೆ ಸಂಸ್ಥೆ ನೌಕರರ ಮಾಹಿತಿಯಾಗಿದೆ ಸ್ನೇಹಿತರೆ. ಹಾಗೆ ಯಾವ ಯಾವ ಕಾರಣಕ್ಕಾಗಿ ಸಾರಿಗೆ ಸಂಸ್ಥೆಯ ನೌಕರರು ಬಸ್ಸನ್ನು ಬಂದ್ ಮಾಡ್ತಿದ್ದಾರೆ ಎನ್ನುವಂಥ ಮಾಹಿತಿಯನ್ನು ನೋಡ್ಕೊಂಡು ಹೋದರೆ, ಯಾವ ಯಾವ ಬೇಡಿಕೆಗಳನ್ನು ಇಟ್ಟಿದ್ದಾರೆ ಅಂದರೆ ಸುಮಾರು ಐದು ಬೇಡಿಕೆಗಳನ್ನು ಸಾರಿಗೆ ಸಂಸ್ಥೆ ನೌಕರರು ನೀಡಿದ್ದಾರೆ ಸ್ನೇಹಿತರೆ. ಅದರಲ್ಲಿ ಮೊದಲನೆಯದು, ರಾಜ್ಯದ ಒಂದು ಪಾಯಿಂಟ್ ಹದಿನೈದು ಲಕ್ಷ ಸಾರಿಗೆ ನೌಕರರ ವೇತನ ಇಪ್ಪತ್ತೈದು ಪರ್ಸೆಂಟ್ಗೆ ಹೆಚ್ಚಿಸಬೇಕು ಎನ್ನುವಂಥದ್ದು ಮೊದಲನೆಯ ಬೇಡಿಕೆಯಾಗಿದೆ ಸ್ನೇಹಿತರೆ. ಹಾಗೆ ಎರಡನೆಯದು ಬಾಕಿ ಪಿ ಎಫ್ ಹಣ, ಅಂದರೆ ಪಿ ಎಫ್ ಹಣ, ನೌಕರರ ಪಿ ಎಫ್ ಹಣನ ರೂಪಾಯಿ ಎರಡು ಸಾವಿರದ ಏಳ್ನೂರ ತೊಂಬತ್ತೆರಡು ಕೋಟಿ ರಿಲೀಸ್ ಮಾಡಬೇಕು ಅನ್ನುವಂಥದ್ದು ಇವರ ಎರಡನೆಯ ಬೇಡಿಕೆ. ಹಾಗೆ ಮೂರನೆಯದಾಗಿ ಶಕ್ತಿ ಯೋಜನೆಯ ಬಾಕಿ ರೂಪಾಯಿ ಒಂದು ಸಾವಿರ ಕೋಟಿ ಬಿಡುಗಡೆ ಮಾಡಬೇಕು ಅನ್ನುವಂಥದ್ದು ಇವರ ಮೂರನೆಯ ಬೇಡಿಕೆ. ಹಾಗೆ ಗ್ರ್ಯಾಚ್ಯುಟಿ ಬಾಕಿ ಹಣ ಮುನ್ನೂರ ತೊಂಬತ್ತೊಂಬತ್ತು ಕೋಟಿ ರೂಪಾಯಿ ಹಣ ಕೊಡಬೇಕು ಎನ್ನುವಂಥದ್ದು ಇವರ ನಾಲ್ಕನೆಯ ಬೇಡಿಕೆ. ಹಾಗೆ ಐದನೇ ಬೇಡಿಕೆ ಏನಂದರೆ ಮೂವತ್ತೆಂಟು ತಿಂಗಳ ಆರಿಯರ್ಸ್ ಹಣ, ಅಂದರೆ ಸಾವಿರದ ಒಂದು ನೂರ ಐವತ್ತು ಕೋಟಿ ಹಣ ಕೊಡಬೇಕು ಎನ್ನುವಂಥದ್ದು ಇವರ ಐದನೇ ಬೇಡಿಕೆಯಾಗಿದೆ ಸ್ನೇಹಿತರೆ. ಈ ರೀತಿಯ ಸುಮಾರು ಐದು ಬೇಡಿಕೆಗಳನ್ನು ಸಾರಿಗೆ ಸಂಸ್ಥೆಯ ನೌಕರರು ತಿಳಿಸಿದ್ದಾರೆ. ಇದುವರೆಗೆ ನಮಗೆ ಇದರ ಯಾವುದೇ ಪರಿಹಾರ ನೀಡಿಲ್ಲ ಅನ್ನುವಂಥದ್ದು ಸಾರಿಗೆ ಸಂಸ್ಥೆಯ ನೌಕರರು ಹೇಳ್ತಿರುವಂಥದ್ದು. ಮೂವತ್ತನೇ ತಾರೀಕಿನ ಒಳಗೆ ನಮ್ಮ ಈ ಬೇಡಿಕೆಗಳನ್ನು ಈಡೇರಿಸದೆ ಹೋದರೆ ನಾವು ಸ್ಟ್ರೈಕನ್ನು, ಮುಷ್ಕರವನ್ನು ಮಾಡ್ತೀವಿ ಎನ್ನುವಂಥ ಮಾಹಿತಿಯನ್ನು ಹೇಳ್ತಿರುವಂಥದ್ದು. ಹಾಗೆ ಡಿಸೆಂಬರ್ ಮೂವತ್ತು ರಾತ್ರಿಯಿಂದಲೇ ಸ್ಟ್ರೈಕನ್ನು ಮಾಡ್ತೀವಿ ಎನ್ನುವ ಎನ್ನುವಂಥ ವಿಚಾರವನ್ನು ತಿಳಿಸಿದ್ದಾರೆ. ಹಾಗೆ ಮೂವತ್ತೊಂದನೇ ತಾರೀಕಿನಿಂದ ಎಲ್ಲ ಬಸ್ ಸಂಚಾರವು ಸ್ಥಗಿತವಾಗುತ್ತೆ ಎನ್ನುವಂಥ ಮಾಹಿತಿಯನ್ನು ಕೂಡ ಇವರು ಹೇಳ್ತಿರುವಂಥದ್ದು. ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ನಾಲ್ಕು ಸಾವಿರ ಸಾರಿಗೆ ಬಸ್ ಚಾಲನೆ ಬಂದ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಹೌದು, ರಾಜ್ಯ ಸರ್ಕಾರವೇ ಇದಕ್ಕೆ ಮುಖ್ಯ ಕಾರಣ ಆಗುತ್ತೆ. ಯಾಕಂದರೆ ಸುಮಾರು ಒಂದು ವರ್ಷಗಳಿಂದ ಇವರ ಬೇಡಿಕೆಗಳನ್ನು ಈಡೇರಿಸಿಲ್ಲ. ಸೊ ಅದಕ್ಕಾಗಿ ರಾಜ್ಯ ಸರ್ಕಾರವೇ ಮುಖ್ಯ ಕಾರಣ ಆಗುತ್ತೆ ಸ್ನೇಹಿತರೆ. ಎಷ್ಟು ಬೇಗ ರಾಜ್ಯ ಸರ್ಕಾರವು ಸಾರಿಗೆ ಸಂಸ್ಥೆಯ ನೌಕರರನ್ನು ಕರೆಸಿ ಮಾತನಾಡಿ ಮನವೊಲಿಸುವಂಥ ಕೆಲಸ ಮಾಡ್ತಾರೋ ಅಷ್ಟು ಬೇಗನೆ ಈ ಸಮಸ್ಯೆ ಬಗೆಹರುತ್ತೆ, ಹಾಗೆ ಬಸ್ ಮತ್ತೆ ಚಾಲನೆಗೆ ಬರುತ್ತೆ ಅನ್ನುವಂಥ ಮಾಹಿತಿಯನ್ನು ತಿಳಿಸ್ತಾ, ನಿಮಗೆಲ್ಲ ಗೊತ್ತಿರುವ ಹಾಗೆ ನಿಮಗೆಲ್ಲ ಗೊತ್ತಿರುವ ಹಾಗೆ ರಾಜ್ಯ ಸರ್ಕಾರದಲ್ಲಿ ಬಂಡವಾಳ ಇಲ್ಲ ಅಂತ ನಿಮಗೆಲ್ಲ ಗೊತ್ತಿರುವ ವಿಚಾರ. ಆದರೂ ಕೂಡ ರಾಜ್ಯ ಸರ್ಕಾರ ಮ್ಯಾನೇಜ್ ಮಾಡ್ತಾನೆ ಬಂದಿದೆ ಅನ್ನುವಂಥದ್ದು. ಸೊ ಇವರ ಬೇಡಿಕೆಗಳನ್ನು ಕೂಡ ಆದಷ್ಟು ಬೇಗ ಈಡೇರಿಸಿ ಮತ್ತೆ ಬಸ್ ಸಂಚಾರ, ಫ್ರೀ ಬಸ್ ಸಂಚಾರ ಚಾಲನೆ ಮಾಡ್ತಾರೆ ಅನ್ನುವಂಥದ್ದು ಇದು ರಾಜ್ಯ ಸರ್ಕಾರದ ಜವಾಬ್ದಾರಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಆದ ಇನ್ಫಾರ್ಮೇಷನ್ ಸ್ನೇಹಿತರೆ, ರಾಜ್ಯ ಸರ್ಕಾರ ಐದು ಗ್ಯಾರಂಟಿಗಳನ್ನು ಏನು ಕೊಟ್ಟಿದೆ, ಇವುಗಳನ್ನು ಯಾವುದೇ ಕಾರಣಕ್ಕೂ ಬಂದ್ ಮಾಡಲ್ಲ ಅಂತ ಖುದ್ದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಅದಕ್ಕೆ ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಬಗ್ಗೆ ಟೆನ್ಷನ್ ಬೇಡ. ಖುದ್ದಾಗಿ ಯಾವ ರೀತಿಯಾಗಿ ಗ್ಯಾರಂಟಿ ಯೋಜನೆಯು ನಡೀತಾ ಇತ್ತು ಅದೇ ರೀತಿಯಾಗಿ ಐದು ವರ್ಷಗಳವರೆಗೆ ಗ್ಯಾರಂಟಿ ಯೋಜನೆಗಳು ನಡೀತಾ ಹೋಗುತ್ತೆ ಸ್ನೇಹಿತರೆ. ಸೊ ಆದಷ್ಟು ಬೇಗ ಸಾರಿಗೆ ಸಂಸ್ಥೆಯ ನೌಕರರನ್ನ ಕರ್ನಾಟಕ ರಾಜ್ಯ ಸರ್ಕಾರವು ಮನವೊಲಿಸಿ ಅವರ ಜೊತೆ ಮಾತನಾಡಿ ಆದಷ್ಟು ಬೇಗ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ತಾರೆ ಅನ್ನುವಂಥ ಮಾಹಿತಿಯನ್ನು ತಿಳಿಸ್ತಾ ಮತ್ತೆ ಬಸ್ ಸಂಚಾರ ಪ್ರಾರಂಭವಾಗುತ್ತೆ ಎನ್ನುವಂಥ ಮಾಹಿತಿಯನ್ನು ತಿಳಿಸ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ನೀವಿನ್ನೂ ಏನು ನನ್ನ Techie Kannada ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಕಾಣ್ತಿರುವಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಲೈಕ್ ಮಾಡಿ ಹಾಗೂ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಈ ಥರದ ಬಹಳ ಇಂಪಾರ್ಟೆಂಟ್ ಮಾಹಿತಿಗಳನ್ನು, ಜೆನ್ಯೂನ್ ಮಾಹಿತಿಗಳನ್ನು ನಾನು ನನ್ನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಸೊ ಅದಕ್ಕಾಗಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ ಬೇಗನೆ. ಸೊ ಧನ್ಯವಾದಗಳು ಸ್ನೇಹಿತರೆ.